ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಚನ್ನರಾಯಪಟ್ಟಣ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆ ನಡೆದ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ಚನ್ನರಾಯಪಟ್ಟಣ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆಗೆ ಆಗಮಿಸಿದ್ದ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಸಭೆಗೆ ಚಾಲನೆಯನ್ನು ನೀಡಲಾಯಿತು. ಚನ್ನರಾಯಪಟ್ಟಣ ಸಂಘವು ಹೆಚ್ಚು ಅಭಿವೃದ್ಧಿಯತ್ತ ಮುನ್ನಡೆಯುತ್ತಿರುವುದು ಸಂತಸದಾಯಕ. ಚನ್ನರಾಯಪಟ್ಟಣ ಎಂಪಿಆರ್ ಎಸಿಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆಯನ್ನ ಸಂಘದ ಅಧ್ಯಕ್ಷರಾದ ಡಿಎಂ ಮುನಿಕೃಷ್ಣಪ್ಪ, ಕ್ರಿಪ್ಟೋ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಜಿ ಲಕ್ಷ್ಮೀನಾರಾಯಣ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ವೆಂಕಟೇಶ್, ತಾಲೂಕು ಸೊಸೈಟಿ ಅಧ್ಯಕ್ಷ ಮುನಿರಾಜು, ಸಂಘದ ಉಪಾಧ್ಯಕ್ಷ ಡಿ ಕೃಷ್ಣಪ್ಪ, ನಿರ್ದೇಶಕರಾದ ಸಿಎಂ ಮಾರೇಗೌಡ, ನಂಜೇಗೌಡ, ಪಿಳ್ಳೇಗೌಡ, ಮುರಳಿ, ರಾಜಣ್ಣ, ದೇವರಾಜು, ನಾಗರಾಜು, ಕಲಾ ವೆಂಕಟೇಶ್, ಮಂಜುಳಾ ಮಂಜುನಾಥ್, ಪದನಿಮಿತ್ತ ನಿರ್ದೇಶಕ ಐಬಾಸಪುರ ರಾಜಣ್ಣ, ನಾರಾಯಣಸ್ವಾಮಿ, ಸಿಇ ಸಿಇಒ ಎನ್ವಿ ನಾರಾಯಣಸ್ವಾಮಿ, ಮುನಿರಾಜು, ಸಿಪಿ ಸಹಾಯಕ ರಾಮಯ್ಯ, ಚನ್ನರಾಯಪಟ್ಟಣ ನಂದಿ ಚಿಕನ್ ಅಂಗಡಿ ಮಾಲೀಕರಾದ ಡಿಎಂ ರಮೇಶ್ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಮಹಾಸಭೆಯ ನಡವಳಿಕೆಗಳನ್ನ ಓದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನ ಮಂಡಿಸಿ ಆಯವ್ಯಯ, ಲಾಭ ನಷ್ಟ, ವ್ಯಾಪಾರ ತಥ್ಯ, ಆಸ್ತಿ ಜವಾಬ್ದಾರಿ ತಖ್ತೆಗಳನ್ನ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ನಾರಾಯಣಸ್ವಾಮಿ ವಿವರವಾಗಿ ಸಭೆಯಲ್ಲಿ ಮಂಡಿಸಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಜಿಲ್ಲಾ ಬ್ಯಾಂಕ್ ನಿರ್ದೇಶಕರಾದ ಹಿತ್ತರಹಳ್ಳಿ ರಮೇಶ್ ಮಾತನಾಡಿ, ಮೊದಲು ವಿಎಸ್ಎಸ್ಎನ್ ಅನ್ನ ಈಗ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಎಂದು ಮಾಡಲಾಗಿದ್ದು, ಮೊದಲು ಬರೀ ಕೃಷಿಯೇ ಇತ್ತು, ಈಗ ವಿವಿಧೋದ್ದೇಶಗಳಿಗೆ ಸಂಘದಿಂದ ಸಹಕಾರವನ್ನ ನೀಡುತ್ತಾ ಬಂದಿದೆ. ಚನ್ನರಾಯಪಟ್ಟಣ ಸಂಘವು ಹೆಚ್ಚು ಅಭಿವೃದ್ಧಿಯತ್ತ ಮುನ್ನಡೆಯುತ್ತಿರೋದು ಸಂತಸದಾಯಕ. ಅದಕ್ಕೆ ಎಲ್ಲ ಸದಸ್ಯರು ಕೂಡ ಉತ್ತಮ ಸಹಕಾರವನ್ನ ನೀಡುತ್ತಾ ಬಂದಿದ್ದಾರೆ. ಬಿಡಿಸಿಸಿ ಬ್ಯಾಂಕ್ನ ಸಹಕಾರದೊಂದಿಗೆ ಮಹಿಳೆಯರಿಗೆ ಕೇವಲ ಎಪ್ಪತ್ತೈದು ಪೈಸೆ ಬಡ್ಡಿಯೊಂದಿಗೆ ಸಾಲಗಳನ್ನ ನೀಡುತ್ತಾ ಬಂದಿದೆ. ಇದು ನಮ್ಮ ಬ್ಯಾಂಕ್ ಎಂದು ತಿಳಿದು ತಮ್ಮ ವ್ಯವಹಾರಗಳನ್ನ ಇಲ್ಲಿಯೇ ನಡೆಸಿ ಹೆಚ್ಚಿನ ಡಿಪಾಸಿಟ್ನಿಂದ ನಿಮ್ಮ ಬ್ಯಾಂಕ್ಗೆ ಅಧಿಕ ಲಾಭ ಬರಲಿದ್ದು, ನಿಮಗೂ ಕೂಡ ಬಡ್ಡಿ ಬರಲಿದೆ. ನಿಮ್ಮ ಸಹಕಾರದಿಂದ ಬ್ಯಾಂಕಿನ ಅಭಿವೃದ್ಧಿ ಆಗಲಿದ್ದು, ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಅಂತ ಹೇಳಿ ತಿಳಿಸಿದ್ರು.
ವ್ಯಾಪ್ತಿ ಮುಂದುವರೆದಿದೆ.
ಇಲ್ಲ, ನಾನು ಅಲ್ಲೋಗಿಲ್ಲ.
ನಮ್ಮ ನಲ್ಲೂರು ಈ ಭಾಗದಲ್ಲಿ ನಲ್ಲೂರು ನಂಬರ್ ಒಂದೇ ಸ್ಥಾನದಲ್ಲಿದೆ.
ಶುರುವಾಗೈತೆ ಬೆಳಗ್ಗೆ ಹತ್ತು ಗಂಟೆಯಿಂದನೇ ಅಲ್ಲೋ.
ಯಾಕೆಂದ್ರೆ ಅವರು ಅಷ್ಟು ನಲವತ್ತು ವರ್ಷದಿಂದ ಬಹಳ ಶ್ರಮ ಬಿಟ್ಟು ಈ ಅದನ್ನೇ ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ಚನ್ನಪಟ್ಟಣ ಈಕ್ವಲ್ ಆಗ್ಬೇಕಂದ್ರೆ ಈಗ ಈಗ ತಾನೇ ನಮ್ಮ ಲಕ್ಷ್ಮಣನ್ ಹೇಳಿದ್ರು. ಆಗ ಅವರೊಂದು ಎರಡು ಮಾತು ಕೇಳಿದ್ರು, ಶೇರ್ ಡಿವಿಡೆಂಡ್ ಶೇರ್ ಡಿವಿಡೆಂಡ್ ಮೊನ್ನೆ ನೀವು ಜನರಲ್ ಬಾಡಿಗೆ ಬಂದಿದ್ದಾಗ ಹೇಳಿದ್ರು, ಶೇರ್ ಡಿವಿಡೆಂಡ್ ಅವ್ರಿಗೆ ಆಯಾ ಸೊಸೈಟಿ ಕೊಡೋದು ಅಂತೇಳಿ ಅದು ಡಿಕ್ಲೇರ್ ಆಗಿದೆ.
ಅಲ್ಲಿ ಹತ್ತು ಗಂಟೆಯಿಂದ ನಡೀತಾ ಐತೆ.
ಈಗ ಕೊಡ್ತಾರೆ. ಈಗ ನಮ್ಮ ಬಿಡಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಬರ್ತಾರೆ, ಅದ್ರ ಬಗ್ಗೆ ಅವರು ಹೇಳ್ತಾರೆ.
ಅಂಬರೀಷ್ ಗೌಂಡ್ರು ಒಂದು ಗಂಟೆ ಮೇಲೆ ಬರ್ತಾನೆ. ಅಲ್ಲ, ಕೇಳಿಸ್ಕೊತಾ ಆಯ್ತಾ?
ಮತ್ತೆ ಈಗ ಅಡಿಷನಲ್ ಶೇರ್ನ ಆರು ತಿಂಗಳಿಂದನೇ ಅದು ಡಿಸ್ಕಸ್ ಮಾಡಿ ಆರು ತಿಂಗಳಿಂದನೇ ಡಿಕ್ಲೇರ್ ಮಾಡಿ ಆಯಾ ಸೊಸೈಟಿದವ್ರು ಎರಡು ಪರ್ಸೆಂಟ್ ಮಾತ್ರ ಇಟ್ಕೊಂಡು ಬಾಕಿದವ್ರು ಹಿಂದಿರಿಸ್ಬೇಕಂದ್ರೆ ಅದನ್ನ ಹಿಂದಿರ್ತಾರೆ.
ನಾನು ಚನ್ನರಾಯಪಟ್ಟಣದಾಗಿದ್ದೀನಿ.
ಹಾಗೆ ಬಿಲ್ಡಿಂಗ್ ಕಟ್ಟಂಗಿದ್ರೆ ಸಹಾಯಧನ ಕೊಡ್ತಾರೆ. ಅದನ್ನ ನಾನು ಲಕ್ಷ್ಮಣ ಹೇಳ್ದಂಗೆ ಏನಾದ್ರು ಗೋಡನ್ ಏನಾದ್ರು ನಿರ್ಮಾಣ ಮಾಡಿದ್ರೆ ನಮ್ಮ ಕಡೆಯಿಂದ ಸಹಾಯಧನ ಕೊಡ್ತೀರಿ. ಹೆಚ್ಚಿಗೆ ಮಹಿಳೆಯರಿಗೆ ಈ ಭಾಗದಲ್ಲಿ ಕೇವಲ ಎಪ್ಪತ್ತೈದು ಪೈಸೆಗೆ ಗೋಲ್ಡ್ ಲೋನ್ ಕೊಡ್ತಾರೆ, ಚಿನ್ನಾಭರಣ ಸಾಲ ಕೊಡ್ತಾರೆ. ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಆಮೇಲೆ ಇಲ್ಲಿಂದ ಹೆಚ್ಚಿನ ಇದು ಈ ಭಾಗದಲ್ಲಿ ಹೆಚ್ಚಿಗೆ ಈಗ ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಚೆನ್ನಾಗಿದೆ. ಅದಕ್ಕೋಸ್ಕರ ತಾವು ದಯವಿಟ್ಟು ನಿಮ್ಮ ಬೇರೆ ಬ್ಯಾಂಕ್ನಲ್ಲಿ ಇಡೋ ಇದು ನಮ್ಮ ನಮ್ಮ ರೈತರ ಬ್ಯಾಂಕು, ನಮ್ಮ ಸ್ವಂತ ಬ್ಯಾಂಕು ಅಂತೇಳಿ ತಿಳ್ಕೊಂಡು ನೀವು ರೈತರು ಬಂದು ಇಲ್ಲೇನೆ ನಿಮ್ದನ್ನ ಡಿಪಾಸಿಟ್ ಇಟ್ಕೊಂಡ್ರೆ ಅದರಿಂದ ನಿಮ್ಮ ಸೊಸೈಟಿಗೆ, ನಮ್ಮ ಸೊಸೈಟಿಗೆ ಅನುಕೂಲ ಆಗುತ್ತೆ, ನಮ್ಮ ಈ ಭಾಗದ ಜನಕ್ಕೂ ಅನುಕೂಲ ಆಗುತ್ತೆ. ಬೇಕಾದ್ರೆ ನಿಮ್ಮ ಸಹಕಾರ ಬೇಕು. ನಿಮ್ಮ ಸಹಕಾರ ಇಲ್ಲದೆ ಬೆಳವಣಿಗೆ ಮಾಡಕ್ ಆಗೋದಿಲ್ಲ.
ಟಿಎಪಿಸಿಎಂಎಸ್ ಅಧ್ಯಕ್ಷ ಬೂದಿಗೆರೆ ಮುನಿರಾಜು ಮಾತನಾಡಿ, ಸಹಕಾರ ಸಂಘದಲ್ಲಿ ರೈತರಿಗೆ ಅನುಕೂಲವಾಗುವ ರಸಗೊಬ್ಬರಗಳನ್ನ ಮಾರಾಟ ಮಾಡಿ ರೈತರ ಹಿತ ಕಾಪಾಡಿ, ರೈತರೇ ದೇಶದ ಬೆನ್ನೆಲುಬು, ಅವರಿಗೆ ಸಹಕಾರವನ್ನ ನೀಡಿ ನಿಮ್ಮ ಸಂಘ ಅಭಿವೃದ್ಧಿಯತ್ತ ನಡೆಯಲಿದೆ ಅಂತ ಹೇಳಿ ತಿಳಿಸಿದ್ರು.
ಒಳ್ಳೆಯ ಲಾಭಾಂಶವನ್ನು ಬಹುಶಃ ನಾನು ಹಿಂದಿನ ಒಂದು ಮಹಾಸಭೆಯಲ್ಲಿ ಇರಲಿಲ್ಲ, ಈ ಸಭೆಗೆ ಆಹ್ವಾನಿಸಿದ್ದೀನಿ. ಈಗಿನ ಒಂದು ಏನು ಇವತ್ತು ಲಾಭ ನಷ್ಟ ಇದನ್ನು ಇವರು ನಮ್ಮ ಕಾರ್ಯದರ್ಶಿಗಳು ಸಭೆಗೆ ನಿವೇದನೆ ಮಾಡಿದ ಈ ಸಂದರ್ಭದಲ್ಲಿ ನಾನು ಅದನ್ನು ಗಮನಿಸಿದೆ. ಬಹುಶಃ ಒಳ್ಳೆಯ ಒಂದು ಬೆಳವಣಿಗೆ ನಮ್ಮ ಸಂಘಕ್ಕೆ ಇದೆ. ಹಾಗೆಯೇ ನನ್ನ ಒಂದು ಅಧ್ಯಕ್ಷರಲ್ಲಿ ಒಂದು ಮನವಿ, ಈ ಭಾಗದಲ್ಲಿ ಹಲವಾರು ರೈತರು ಈಗಲೂ ಸಹ ಹೆಚ್ಚಿನ ರೀತಿಯಲ್ಲಿ ವ್ಯವಸಾಯ ಕೈಗೊಂಡಿದ್ದಾರೆ. ಹಾಗಾಗಿ ನಾನು ಹಿಂದೆ ರಾಸಾಯನಿಕ ಗೊಬ್ಬರಗಳ ಮಳಿಗೆ ಇತ್ತು ಇಲ್ಲಿ ಅಂತ ನನ್ನ ಭಾವನೆ ಇತ್ತು. ಸೊ ಈಗ ಏನೋ ರಾಸಾಯನಿಕ ಗೊಬ್ಬರಗಳನ್ನ ತಾವು ತರಿಸ್ತಾ ಇಲ್ಲ ಅಂತ ಗಮನಕ್ಕೆ ಬಂದಿದೆ. ದಯವಿಟ್ಟು ಒಂದು ಮಳಿಗೆಯನ್ನು ಇಲ್ಲಿ ತರಿಸಿದ್ರೆ ನಮ್ಮ ಒಂದು ತಾಲೂಕು ಸೊಸೈಟಿಯಿಂದ ತಮಗೆ ಎಲ್ಲ ರೀತಿಯ ಸಹಕಾರ, ಎಲ್ಲ ರಸಗೊಬ್ಬರಗಳನ್ನು ಸಹ ಪೂರೈಕೆ ಮಾಡ್ತೀವಿ. ಅದರಿಂದ ಈ ಭಾಗದ ರೈತರು ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ನನ್ನ ಭಾವನೆ ಇದೆ.
ಕ್ರಿಬ್ಕೋ ನಿರ್ದೇಶಕರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ನಮ್ಮ ಸಂಘವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏಳು ಲಕ್ಷದ ನಲವತ್ತು ಸಾವಿರದ ಐನೂರ ಐವತ್ನಾಲ್ಕು ನಿವ್ವಳ ಲಾಭವನ್ನು ಪಡೆದಿದ್ದು, ಸಹಕಾರ ಸಂಘದ ವ್ಯಾಪ್ತಿಯ ರೈತರಿಗೆ ಅತ್ಯಧಿಕವಾದ ಮೂವತ್ತು ಲಕ್ಷದಷ್ಟು ಸಾಲ ಸೌಲಭ್ಯವನ್ನ ರೈತರಿಗೆ ನೀಡಲಾಗಿದೆ. ತಾಲೂಕಿನ ಮೂರು ಶಾಖೆಗಳಾದ ದೇವನಹಳ್ಳಿ, ವಿಜಯಪುರ, ಚಪ್ಪರದಕಲ್ಲು ವ್ಯಾಪ್ತಿಯ ರೈತರಿಗೆ ಕೆಸಿಸಿ ಬೆಳೆ ಸಾಲ ನೀಡಲಾಗ್ತಾ ಇದೆ. ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮುಂತಾದ ಉದ್ದೇಶಗಳಿಗೆ ಸಾಲವನ್ನು ನೀಡಲಾಗ್ತಾ ಇದ್ದು, ರೈತರು ಇದರ ಸದುಪಯೋಗವನ್ನು ಪಡೆದುಕೊಂಡು ಆರ್ಥಿಕವಾಗಿ ಪ್ರಗತಿ ಹೊಂದಿ ಸ್ತ್ರೀ ಶಕ್ತಿ ಸಂಘಗಳಿಗೂ ಕೂಡ ಸಾಲ ವಿತರಣೆ ಮಾಡುವ ಗುರಿಯನ್ನ ಹೊಂದಲಾಗಿದೆ ಅಂತ ಹೇಳಿ ತಿಳಿಸಿದ್ರು.
ನಿಮ್ಗೆ ಬಡ್ಡಿ ರಹಿತ ಸಾಲ ನಾಲ್ಕು ಕೋಟಿ ಕೊಟ್ಟು, ಆದರೆ ನೀವು ತಂದು ಸೊಸೈಟಿಗೆ ಇಕ್ಕಿರೋದು ಅರವತ್ತೈದು ಲಕ್ಷ ಇತ್ತು. ನೀವು ಅರವತ್ತೈದು ಲಕ್ಷ ಮಡಗಿದ್ರೆ ಸೊಸೈಟಿ ಎಲ್ಲಿ ಉದ್ದ ಏಳ್ನೂರು ಕೋಟಿ ಅಲ್ಲಿ, ನಮ್ದು ಅರವತ್ತೈದು ಲಕ್ಷ. ನಮ್ಮ ಹತ್ರ ಬಡ್ಡಿ ರಹಿತ ಸಾಲ ಬೇಕು ನಿಮ್ಗ, ನೀವು ಸೊಸೈಟಿಗೆ ವ್ಯವಹಾರ ಮಾಡಿ, ನೀವು ಸೊಸೈಟಿಗೆ ವ್ಯವಹಾರ ಮಾಡಿ ಬಂದಿದ್ದ ದುಡ್ಡಿನಲ್ಲಿ ಹಾಕಿ ತಿರುಗಿ ತಗೊಳೋದು ಮಾಡೋದು ಮಾಡ್ತಾ ಇದ್ರೆ ಅದು ಸ್ವಲ್ಪ ಬೆಳಕು ಚೆಲ್ತದೆ. ಇವಾಗ ಆಭರಣ ಸಾಲ ಅರವತ್ತು ಲಕ್ಷ ಕೊಟ್ಟದ, ಇಲ್ಲೇ ಒಂದು ಹತ್ತು ಲಕ್ಷ ಹೆಚ್ಚು ಕಮ್ಮಿ, ನೀನು ಅಲ್ಲಿ ತಲೆ ತೋರಿಸ್ಬೇಡ, ಹ್ಞೂ ಅನ್ನು, ನೀನು ಎಮ್ ಡಿ ಅದೇ ಕೆಲಸಕ್ಕೆ ಹೋಗ್ಕೊಂಡಿರ್ತೀವಿ. ಅರವತ್ತು ಲಕ್ಷ ಸಾಲ ಕೊಟ್ಟ, ಅದೇ ಬಿದ್ನೂರಾಗ ಏಳೆಂಟು ಕೋಟಿ ಕೊಟ್ಟ, ಇವಾಗ ನಲ್ಲೂರಾಗ ಆರು ಕೋಟಿ ಆಭರಣ ಸಾಲ ಕೊಟ್ಟಿದ್ದೆ. ಆಮೇಲೆ ಸ್ತ್ರೀಶಕ್ತಿ ಸಂಘಗಳದ್ದು ಎಂಬತ್ತು ಸಂಘ ಕೊಟ್ಟಿದ್ದೇವೆ ನಾವು ನಲ್ಲೂರಲ್ಲಿ. ಈಗ ಒಂದು ಸ್ತ್ರೀಶಕ್ತಿ ಸಂಘಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ, ಹಳೆ ಸಂಘಗಳಿಗೆಲ್ಲ ಹದಿನೈದು ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದೀವಿ. ಆ ಥರ ನಾವು ಸಾಲ ಕೊಟ್ಟಾಗ ನಮ್ಗೆ ಆದಾಯ ಬರ್ತದೆ. ನಾವು ಡಿ ಸಿ ಸಿ ಬ್ಯಾಂಕ್ನಿಂದ ತಗೊಂಡು ಕೊಟ್ಟರೆ ನಮ್ಗೆ ಅದು ವಸೂಲಿ ಮಾಡೋ ಮಾರ್ಜಿನ್ ಒಂದೂವರೆ ಪರ್ಸೆಂಟು ಎರಡು ಪರ್ಸೆಂಟ್ ಕೊಡ್ತಾರೆ, ಅದು ಅವ್ರ ತೀಟೆ ಆದಾಗ ಕೊಡ್ತಾರೆ. ಅದು ವರ್ಷಕ್ಕೆ ಆರು ತಿಂಗಳಕ್ಕೆ ಬಿಲ್ಲಾಗಿ ಬರೋದು. ನಾವು ಇಲ್ಲಿ ನಮ್ಮದೇ ಒಂದು ಐದು ಕೋಟಿ ನಿಮ್ಮ ಬ್ಯಾಂಕ್ ನಡೆದಂಗೆ ನಡೆದ್ರೆ ಇದು ಚೆನ್ನಾಗಿ ಆಗ್ತದ. ನೀವು ಇಲ್ಲಿ ಟರ್ನ್ ಓವರ್ ಮಾಡಬೇಕು. ಇವು ಇಷ್ಟೊತ್ತು ಹೇಳಿದ್ರು ನಾವು ಸಂಘದಿಂದ ಏನೆಲ್ಲ ಕೊಡ್ತೀರಿ ಅಂತ. ಇವಾಗ ಈ ಹೈನುಗಾರಿಕೆಗೆ ಬೇಕಾದಷ್ಟು ಸಾಲ ಕೊಡ್ತಾರೆ. ಹೈನುಗಾರಿಕೆಗೆ ಸಾಲ ಕೊಟ್ಟರೆ ಸಂಘ ಮುಳುಗಿ ಹೋಗ್ಬೋದು. ಯಾಕಂದ್ರೆ ಹಸುವು ಮೇಯಿಸ್ತಾ ಇರ್ತಾರೆ, ಅದು ಕರೆಯಲ್ಲ, ಅವಾಗ ಹಾಲು ಹಾಕಲ್ಲ, ಅವಾಗ ಇಲ್ಲರೂ ಅಷ್ಟು ಜಾಸ್ತಿ ಆಗ್ತದೆ ಬಡ್ಡಿ, ತಿರುಗಿ ಬರಲ್ಲ. ಅದನ್ನ ಕರೆಕ್ಟಾಗಿ ಡೈರಿಗಳವ್ರದಾಗ ನೀವು ಮಾತಾಡಿ ಅಲ್ಲಿಂದ ಟೈ ಅಪ್ ಮಾಡ್ಕೊಂಡು ಕೊಡ್ಬೇಕು.
ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೆ ವೆಂಕಟೇಶ್, ನಬಾರ್ಡ್ನಿಂದ ಸಾಲ ಕಡಿಮೆ ಮಾಡಿರುವುದರಿಂದ ನಾವು ಅಪೆಕ್ಸ್ ಬ್ಯಾಂಕ್ನ ಸಹಕಾರದಿಂದ ರೈತರಿಗೆ ಸಾಲ ನೀಡಬೇಕಾಗಿದೆ. ಕೆಲವು ಕಡೆ ಜಮೀನುಗಳೆಲ್ಲ ಕೆಇಡಿಬಿ ವಶ ಆಗ್ತಾ ಇದ್ದು, ಸುಮಾರು ಎಕರೆಗಳಷ್ಟೇ ಜಮೀನು ಏರ್ಪೋರ್ಟಿಗೆ ಸಹ ಹೋಗಿದೆ. ಇದೆಲ್ಲದರ ಹೊರತುಪಡಿಸಿ ನಾವು ಎರಡು ಎಕರೆ ಮೂರು ಎಕರೆ ಪ್ರದೇಶವಿರುವ ರೈತರಿಗೆ ವಿವಿಧ ಯೋಜನೆಗಳ ಅಡಿ ಸಾಲವನ್ನ ನೀಡ್ತಿದ್ದೇವೆ. ಬೆಳೆ ಸಾಲವನ್ನ ತೆಗೆದುಕೊಂಡು ಸಕಾಲದಲ್ಲಿ ಪಾವತಿ ಮಾಡಿ ಅಂತ ಹೇಳಿ ತಿಳಿಸಿದ್ರು.
ಸಂಘಕ್ಕೆ ಲಾಭ ಬಂದಿರತಕ್ಕಂಥದ್ದು ಈಗ ತಾವೆಲ್ಲ ಕಾರ್ಯದರ್ಶಿ ಕಾರ್ಯದರ್ಶಿಗಳು ನೀಡಿದಂಥ ವರದಿಯಲ್ಲಿ ನಮಗೆ ಗೊತ್ತಾಗಿದೆ. ಸಂಘ ಬಹಳಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ. ಬಹಳಷ್ಟು ಜನ ಈ ಸಾರಿ ಅಂತೂ ಬಹಳಷ್ಟು ಜನ ರೈತರಿಗೆ ಅನುಕೂಲ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿರೋದು. ಈಗಾಗಲೇ ನೂತನವಾಗಿ ಬಿ ಡಿ ಸಿ ಸಿ bank ನಿರ್ದೇಶಕರಾಗಿ ಆಯ್ಕೆಯಾದಂಥ ಸಂದರ್ಭದ ನಮ್ಮ ರಮೇಶ್ ಅಣ್ಣವರು ಈ ಒಂದು ಸಂಘಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು ಚನ್ನರಾಯಪಟ್ಟಣ ಸುತ್ತಮುತ್ತಲಿನ ಗ್ರಾಮದ ರೈತರಿಗೆ ಒಂದು ಒಳ್ಳೆ ಸಹಾಯ ಆಗಲಿ, ಈ ಭಾಗದಲ್ಲಿ ನಂಬಿರ್ತಕ್ಕಂಥ ಕೃಷಿಯನ್ನೇ ನಂಬಿರ್ತಕ್ಕಂಥ ಈ ಭಾಗದಲ್ಲಿರುವಂಥ ರೈತರಿಗೆ ಅನುಕೂಲ ಆಗಂತ ಹೆಚ್ಚಿನ ಒಂದು ಸಾಲ ಸೌಲಭ್ಯಗಳನ್ನು ಈ ದಿವಸ ಕೊಟ್ಟಿದ್ದಾರೆ. ಅದೇ ರೀತಿ ಈ ಸಭೆ ಮುಗಿದ ನಂತರ ಸಾಲ ವಿತರಣೆ ಮಾಡುವಂಥ ಕಾರ್ಯಕ್ರಮ ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷರಾದಿಯಾಗಿ ಎಲ್ಲ ಜಿಲ್ಲಾ ನಿರ್ದೇಶಕರು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ಆ ಒಂದು ಕಾರ್ಯಕ್ರಮ ಮುನ್ ಮುಂದುವರಿದ ಭಾಗವಾಗಿರುತ್ತೆ. ತಾವೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಸಾಲ ಸೌಲಭ್ಯಗಳನ್ನು ತಾವೆಲ್ಲ ಪಡ್ಕೊಳ್ಬೇಕು. ಇನ್ನ ಹೆಚ್ಚಿನ ರೀತಿ ಈ ಒಂದು ಸಂಘಕ್ಕೆ ತಾವೆಲ್ಲ ಈ ಭಾಗದಲ್ಲಿ ಠೇವಣಿ ಇಟ್ಟು ಈ ಸಂಘ ಅಭಿವೃದ್ಧಿ ಪಡಿಸ್ಬೇಕಂತ ಕಳೆದ ಸಭೆಯಲ್ಲೂ ಸಹ ಹೇಳಿದ್ರೆ, ಬಹಳಷ್ಟು ಜನ ಇಲ್ಲಿ ಠೇವಣಿ ಇಟ್ಟರೆ ಠೇವಣಿ ಇಟ್ಟರೆ ಸಂಘಕ್ಕೂ ಅನುಕೂಲ ಆಗುತ್ತೆ, ತಮಗೂ ಆ ಒಂದು ಠೇವಣಿಯಲ್ಲಿ ನಮಗೆ ಸಾಲ ಈ ಭಾಗದಲ್ಲಿ ಈ ಭಾಗದ ಎಲ್ಲ ರೈತರಿಗೆ ಕೊಡ್ತಾರೆ. ಆದ್ರಿಂದ ಹೆಚ್ಚಿನ ಮಹತ್ವ ಆ ಒಂದು ಕಾರ್ಯಕ್ರಮಕ್ಕೆ ಕೊಡ್ಬೇಕಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಸುಮಾರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ ಕೆಲ ರೈತರಿಗೆ ಸಾಲಗಳ ರೂಪದಲ್ಲಿ ಚೆಕ್ಗಳನ್ನು ವಿತರಿಸಿದ್ರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಮಹಾಸಭೆಯ ನಡವಳಿಕೆಗಳನ್ನ ಓದಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನ ಮಂಡಿಸಿ ಆಯವ್ಯಯ, ಲಾಭ ನಷ್ಟ, ವ್ಯಾಪಾರ ತಥ್ಯ, ಆಸ್ತಿ ಜವಾಬ್ದಾರಿ ತಖ್ತೆಗಳನ್ನ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ನಾರಾಯಣಸ್ವಾಮಿ ವಿವರವಾಗಿ ಸಭೆಯಲ್ಲಿ ಮಂಡಿಸಿದ್ರು.
ನಾನು ಈ ನಮ್ಮ.
ಆ, ಸಂಘದ ಲಾಭ ನಷ್ಟ ಮತ್ತು ಆ, ಆಸ್ತಿ ಜವಾಬ್ದಾರಿ ತತ್ತಿಯನ್ನು ಓದ್ತಾ ಇದ್ದೇನೆ. ತಾವೆಲ್ಲರೂ ಸಹಕರಿಸಬೇಕಾಗಿ ಕೊಡ್ತಾ ಇದ್ದೇನೆ. ಜಮಾ ಖರ್ಚು ಮತ್ತು ಬ್ಯಾಲೆನ್ಸ್ ಶೀಟು ಒಂದೇ ಆಗಿರೋದ್ರಿಂದ ಲಾಭ ನಷ್ಟ ಮತ್ತು ಆಸ್ತಿ ಜವಾಬ್ದಾರಿ ತತ್ತಿಯನ್ನು ಮಾತ್ರ ಓದ್ತಾ ಇದ್ದೇನೆ. ದಯವಿಟ್ಟು ಅದನ್ನು ನಿಮ್ಗೆ ಸಹಕರಿಸಬೇಕಾಗಿ ತಮ್ಮನ್ನು ಕೇಳ್ತಾ ಇದ್ದೇನೆ. ಇದು ನಮ್ಮ ಸಂಘದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾರು ಕೋಟಿ ಎಂಬತ್ತೇಳು ಲಕ್ಷ ತೊಂಬತ್ತಾರು ಸಾವಿರದ ಎಂಟುನೂರ ಒಂದು ಜಮಾ ಖರ್ಚು ವ್ಯವಹಾರ ಮಾಡಿರ್ತೇವೆ. ಅಂದ್ರೆ ನಾವು ಆ, ಜಮಾ ಬಂದಿದ್ದು ಖರ್ಚಾಗಿದ್ದು ಹದಿನಾರು ಕೋಟಿ ಎಂಬತ್ತೇಳು ಲಕ್ಷ ತೊಂಬತ್ತಾರು ಸಾವಿರದ ಎಂಟುನೂರ ಹದಿನಾಲ್ಕು ರೂಪಾಯಿ ವ್ಯವಹಾರ ನಡೀತದೆ ನಮ್ಮ ಸಂಘದಲ್ಲಿ. ಅದು ಆ, ಪೇಜ್ ಹಾಕಿ. ಆ, ಸಾಲಗಳ ಮೇಲಿನ ಬಡ್ಡಿ ವೆಚ್ಚ, ಕೆಸಿಸಿ ಸಾಲದ ಬಡ್ಡಿ ವೆಚ್ಚ ಎಂಟುನೂರ ಇಪ್ಪತ್ತೆರಡು ರೂಪಾಯಿ. ಸದಸ್ಯರ ನಿಗದಿತ ಠೇವಣಿ ಮೇಲಿನ ಬಡ್ಡಿ ಎರಡು ಲಕ್ಷ ಮೂವತ್ತೆಂಟು ಸಾವಿರದ ಐನೂರ ಐವತ್ತಾರು. ಸಿಬ್ಬಂದಿ ವೇತನ ಐದು ಲಕ್ಷ ಹದಿನಾರು ಸಾವಿರ. ಸಿಬ್ಬಂದಿ ಪಿ ಎಫ್ ವದಂತಿಗೆ ನಲವತ್ತೆರಡು ಸಾವಿರದ ಒಂಬೈನೂರು. ಸಿಬ್ಬಂದಿ ಸಮವಸ್ತ್ರ ಹತ್ತು ಸಾವಿರ. ಬ್ಯಾಂಕ್ ವೆಚ್ಚ ಇಪ್ಪ ಇನ್ನೂರ ಇಪ್ಪತ್ತೈದು. ಜಾಹೀರಾತು ಜಾಹೀರಾತು ವೆಚ್ಚ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಪ್ರಿಂಟಿಂಗ್, ಲೇಖನ ಸಾಮಗ್ರಿ, ಟೈಪಿಂಗ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರು. ಪ್ರಯಾಣ ಭತ್ಯೆ ಹದಿನಾಲ್ಕು ಸಾವಿರದ ಇನ್ನೂರು. ವಿದ್ಯುತ್ ಬಿಲ್ಲು ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೇಳು. ಗಣಕ ವೆಚ್ಚ. ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿಯಮಿತ ಇದರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಸ್ತಿ ಜವಾಬ್ದಾರಿ ತತ್ತಿಯನ್ನು ನಿಮ್ಮ ಮುಂದೆ ನಾನು ಮನ್ನಣೆ ಮಾಡ್ತಾ ಇದ್ದೇನೆ. ಸದಸ್ಯರ ಎ ಸದಸ್ಯರು ಐವತ್ತೈದು ಲಕ್ಷ ಮೂವತ್ತು ಸಾವಿರದ ಇಪ್ಪತ್ಮೂರು ರೂಪಾಯಿ ಇಪ್ಪತ್ತೈದು ಪೈಸಾ, ಸರ್ಕಾರಿ ಷೇರು ಇಪ್ಪತ್ತು ಸಾವಿರ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.